ಈಗ ಅಥಣಿಯಲ್ಲಿ ಸಮನ್ವಯ ಕೊರತೆ ಇದೆ, ಏನು?
ಸಮನ್ವಯ ಕೊರತೆ ಏನಿಲ್ಲ, ಏನ್ ಕೊರತೆ ಇದೆ? ಪಕ್ಷ ಬಂದಾಗ ಪಕ್ಷದ ಪರವಾಗಿ ಎಲ್ಲಾರು ಇರ್ತೀವಿ. ನಮ್ ನಮ್ ಗುಂಪ, ನಮ್ಮ ಲೀಡರ್ಶಿಪ್ ಸಪ್ರೇಟ್ ಇದ್ದೇ ಇರ್ತದೆ. ಎಲ್ಲಾ ಪಕ್ಷದಾಗ, ಎಲ್ಲಾ ಜಿಲ್ಲೆ, ಎಲ್ಲಾ ತಾಲೂಕಲ್ಲಿ ಇದಾರೆ, ಇಲ್ಲೂ ಇದೆ ಅದು.
ನಿಮ್ಮ ಉಪಸ್ಥಿತಿ ಇದ್ದಾಗ ಶಾಸಕರು ಇದ್ದಾರೆ.
ಅದ್ ನಿಮ್ಗೆ ಗೊತ್ತೇ ಇದ್ರಲ್ಲ ಅದು ಯಾಕಂತ. ಮತ್ತೇನ್ ಹೇಳೋದು ನಿಮ್ಗೇನ?
ನಮ್ಗಿಂತ ಹೆಚ್ಚು ಸರ್ ನಿಮಗೆ ಬರ್ತೈತ್ರಿ ಈಗ.
ಯಾಕಂತ ನಿಮ್ಗೆ ಗೊತ್ತಿದೆ, ಮತ್ತೆ ಮಾಡೋರ
ಜನರ ಪ್ರಶ್ನೆ ಆಗಿದೆ ಸರ್. ಈಗ ಉಸ್ತುವಾರಿ ಸಚಿವರು ಬರ್ತಾರೆ, ಶಾಸಕರು ಇರಲ್ಲ, ಶಾಸಕರು ಉಸ್ತುವಾರಿ ಸಚಿವರು ಇರಲ್ಲ, ಜನರು ಗೊಂದಲದಲ್ಲಿದ್ದಾರೆ.
ಅಂದ್ರೆ ಇದೇ ರೀತಿ ಮುಂದುವರಿತಾ ಅಥವಾ ಏನಾದ್ರು?
ಒಂದೊಂದಾಗ್ ಒಂದ್ ಅಂದ್ರೆ ಜನರು ಕರೆಕ್ಟ್ ಇದಾರ, ಅವ್ರ ಕೆಲಸ ನಾವು ಮಾಡ್ತೀವಿ, ಅವರು ಮಾಡ್ತಾರೆ, ಎಲ್ಲಾರು ಮಾಡ್ತಾರೆ. ಜನರ ಕೆಲಸ ಏನ್ ನಿಂತಿಲ್ಲಲ್ಲ ನಮ್ ಜಗಳ ಆಗಿದ್ರು ಕೂಡ. ಸೊ ಜನರ ಕೆಲಸ ಮಾಡ್ತೀವಿ, ಅವ್ರು ಯಾವ ಗುಂಪ ಈ ಗುಂಪಿಲ್ಲ. ಯಾರು ಯಾರು ಬಿಜೆಪಿ ಬಂದ್ರು ಮಾಡ್ತೀವಿ, ಜೆ ಡಿ ಎಸ್ ಬಂದ್ರು ಮಾಡ್ತೀವಿ, ಕಾಂಗ್ರೆಸ್ ಬಂದ್ರು ನಾವು ಕೆಲಸ ಮಾಡ್ತೀವಿ.
ಅಂದ್ರೆ ಅಥಣಿಯಲ್ಲಿ ಇದೇ ರೀತಿ ಮುಂದುವರೆದ್ರೆ ಚುನಾವಣೆ ಮೇಲೆ ಪರಿಣಾಮ ಬೀರ್ತೈತಿ ಅಂತ ಸರ್. ಈಗ ಕಾಂಗ್ರೆಸ್ ಮೂಲ ಕಾಂಗ್ರೆಸ್ ಒಂದು ಕಳವಳಿ.
ಇಲ್ಲ, ಹಂಗೆ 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 ಹಂಗೇನಾಗಲ್ಲ, ಅದು ಹಂಗೇನಾಗಲ್ಲ. ಇನ್ನು ಚುನಾವಣೆ ದೂರ ಇದ್ರಲ್ಲ, ನಾಲ್ಕು ವರ್ಷ ಒಂದಿದೆ, ಒಂದ್ ಐದು ವರ್ಷ ಇದೆ.
ಅಂದ್ರೆ ಸ್ಥಳೀಯ ಸ್ಥಳೀಯ ಚುನಾವಣೆಗಳು ಇದಾವೆ.
ಅವಾಗಿನ ಯಾರು ಟಿಕೆಟ್ ಸಿಗ್ತಿದೆ ಅವ್ರಿಗೆ ಮಾಡ್ಲೇಬೇಕು ಎಲ್ಲಾರು ಕೂಡಿ.
ಈ ಮೊನ್ನೆ ಉದಾಹರಣೆ ನಿಮ್ ಸಮನ್ವಯತೆ ಕೊರತೆ ಅಂದ್ರೆ ಪುರಸಭೆ ಚುನಾವಣೆಯಲ್ಲಿ ಒಂದ್ ಸ್ವಲ್ಪ ಏರುಪೇರಾಗಿತ್ತು ಸರ್.
ಅದೇ ಕರೆಕ್ಟ್ ಆದ್ರಲ್ಲ, ಮತ್ತೆ ಎಲ್ಲಾರು ಕೂಡ ಮಾಡ್ಯಾರಲ್ಲ ಮತ್ತೆ.